ಈ purushottamana prasanga ಏನು ಒಂದು ಪ್ರಸಂಗ, ಏನು ಪ್ರೇಮ ಪ್ರಸಂಗನ, ಏನು ಪ್ರಸಂಗ ಅವನು?
Purushottamana prasanga ಅಂದರೆ ಪುರುಷೋತ್ತಮನು ದುಬೈಗೆ ಹೋಗ್ಲಿಕ್ಕೆ ಅಂತ ತುಂಬ ಆಸೆ ಸರ್ ಪುರುಷೋತ್ತಮನಿಗೆ. ಸೊ ದುಬೈಗೆ ಅವ್ನು ಹೋಗ್ತಾನೆ ಇಲ್ವಾ, ಹೋಗೋಕ್ಕೆ ಏನೇನು ಸಮಸ್ಯೆಗಳು ಎದುರ್ಸ ಎದು ಎದುರಿಸ್ಬೇಕಾಗ್ತದೆ ಮತ್ತು ಏನೇನು ಅಡ್ಡ ಬರ್ತದೆ, ಏನೇನು ವಿಘ್ನಗಳಿರ್ತವೆ, ಅದೇ purushottamana prasanga.
ದೇವ್‌ದಾಸ್ ಕಾಪಿಕಾಡ್ ಅನ್ನೋ ದೊಡ್ಡ ಡೈರೆಕ್ಟ್ರು ಮೊದಲನೇ ಸರಿ ಅವರು ಕನ್ನಡಕ್ಕೆ ಕರ್ಕೊಂಬಂದಿದ್ದಾರೆ. ನಿಮ್ಮ ಬ್ಯಾನರ್ ಮುಖಾಂತರ ಕನ್ನಡಕ್ಕೆ ಬರ್ತಾ ಇದ್ದಾರೆ. ಹಾಗೆ ನೀವು ಅವ್ರ ಜೊತೆ ಕೆಲಸ ಮಾಡಿರೋದು ಒಂದು ಎಕ್ಸ್ಪೀರಿಯೆನ್ಸು. ಜನ ಏನು ನಿರೀಕ್ಷೆ ಮಾಡ್ಬೋದು ಇದರಿಂದ?
ದೇವ್‌ದಾಸ್ ಡಾಕ್ಟರ್ ದೇವ್‌ದಾಸ್ ಕಾಪಿಕಾಡ್ ಈಗ ಮೊನ್ನೆ ಅವರಿಗೆ ಡಾಕ್ಟ್ರೇಟ್ ಕೂಡ ಕೊಟ್ಟಿದ್ದಾರೆ ಅವರ ವರ್ಕ್ಗೆ. ತುಂಬ ದೊಡ್ಡ ಕಲಾವಿದರು, ನಿರ್ದೇಶಕರು ಮತ್ತು ದೇವ್‌ದಾಸ್ ಕಾಪಿಕಾಡ್ ಅವರು ತುಳುನಾಡ ಒಂದು ವೆರಿ ಬಿಗ್ ಲೆಜೆಂಡ್ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಅವ್ರ ಅವ್ರಿಗೆ ನಮ್ಮ ತಂದೆ ದೊಡ್ಡ ನಮ್ಮ ತಂದೆ ಅವ್ರಿಗೆ ತುಂಬ ದೊಡ್ಡ ಅಭಿಮಾನಿ. ಸೊ ಅವ್ರದ್ದೆಲ್ಲ ವರ್ಕ್ಸ್ ಕೂಡ ನಮ್ಮ ತಂದೆ ನೋಡಿದ್ದಾರೆ. ಸೊ ಅವು ಅವ್ರಿಗೆ ನಮ್ಮ ಬ್ಯಾನರ್ ಹೋಗಿ ಅಪ್ರೋಚ್ ಮಾಡಿದಾಗ ಈ ಥರ ಫಿಲಮ್ ಮಾಡ್ತೀನಿ ಅಂತ ಅವ್ರು ತುಂಬ ಹೃದಯದಿಂದ ಬಂದು ನಮಗೆ ಒಂದು ಫಿಲಮ್ ಮಾಡಿಕೊಟ್ಟಿದ್ದಾರೆ. ಇದು ಅವರ ಜೀವನದಲ್ಲಿ ಒಂದು ನಡೆದ ಒಂದು ನೈಜ ಘಟನೆ purushottamana prasanga.
ಒಂದು ಸಿನಿಮಾ ಬಿಡುಗಡೆಗೆ ಮುಂಚೆ ಸಾಂಗ್ಸ್ಗಳು ಒಂದು ಇನ್ವಿಟೇಷನ್ ಥರ ಆಡಿಯನ್ಸ್ಗೆ. ನಿಮ್ಮ ಸಿನಿಮಾದ ನಾಲ್ಕು ಹಾಡುಗಳಿದ್ದಾವೆ. ಈಗ Already ಬಿಟ್ಟಿರೋ ಸಾಂಗ್ಗಳು ಎಷ್ಟು ರೀಚ್ ಆಗಿದೆ ಜನಗಳಿಗೆ, ಎಷ್ಟು ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು ಅಥವಾ ನಿಮ್ಮ ಟೀಮ್ ಇರ್ಬೋದು, ಎಲ್ಲರಿಗೂ ಎಷ್ಟು ಇಷ್ಟ ಆಗಿದೆ?
Yes sir. ಸೊ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಬಂದು ನಕುಲ್ ಅಭಯಂಕರ್ ಅಂತ, ಅವ್ರಿಗೆ now mocktail to fame ಅವರು. ಅವರು ನಮಗೆ ಮ್ಯೂಸಿಕ್ ಡೈರೆಕ್ಟರು. ಅವರು ಕೂಡ ಹಾಡಿದ್ದಾರೆ ಸಿನಿಮಾದಲ್ಲಿ. ಮೊದಲು ಅಚ್ಚು ಮೆಚ್ಚು ನಿನ್ನ ಕಂಡರೆ ಅಂತ ಸಾಂಗು, ಅದನ್ನು ಜಯಂತ್ ಕಾಕಿಣಿ ಸರ್ ಬರೆದಿರೋದು. ಇನ್ನೊಂದು ಮೂಡನ ನಾಡ ಬಂಗಾರ ಸೂರ್ಯ ಅಂತ, ಅದು ಒಂದು ಟೈಟಲ್ ಸಾಂಗ್, ಅದು ಅದನ್ನು ಬರೆದಿದ್ದು ಪದ್ಮಶ್ರೀ ಡಾಕ್ಟರ್ ದೊಡ್ಡರಂಗೇಗೌಡರು. ಮತ್ತು ನಾಗೇಂದ್ರ ಪ್ರಸಾದ್ ಸರ್ ಕೂಡ ಒಂದು ಮೋಟಿವೇಶನಲ್ ಸಾಂಗ್ ಬರೆದಿದ್ದಾರೆ. ಮತ್ತು ದೇವ್‌ದಾಸ್ ಕಾಪಿಕಾಡ್ ಖುದ್ದಾಗಿ ಒಂದು ಸಾಂಗ್ ಲಿರಿಕ್ಸ್ ಕೂಡ ಬರೆದಿದ್ದಾರೆ. ಅದ್ಭುತವಾಗಿ ಮೂಡಿ ಬಂದಿದೆ ಸಾಂಗು. ಅಚ್ಚು ಮೆಚ್ಚು ನಿನ್ನ ಕಂಡರೆ ಯೂಟ್ಯೂಬ್ಗಿಂತೂ ಯೂಟ್ಯೂಬ್ಗಿಂತ ಸಾಮಾಜಿಕ ಜಾಲಗಳಲ್ಲಿ ಒಂದು ಇನ್ಸ್ಟಾಗ್ರಾಮಲ್ಲಿ ಆಗಲಿ ಯೂಟ್ಯೂಬಲ್ಲಿ ತುಂಬ ಚೆನ್ನಾಗಿ ಓಡ್ತಾ ಇದೆ. ರೀಲ್ಸ್ ಕೂಡ ಮಾಡ್ತಾ ಇದ್ದಾರೆ. ಸೊ ಜನಕ್ಕೆ ರೀಚ್ ಆಗಿದೆ. ಈಗ ಎಫ್ ಎಮ್ಗಳಲ್ಲಿ ಕೂಡ ಬರ್ತಾ ಇದೆ. ಸೊ ಮ್ಯೂಸಿಕ್ ಅಂತೂ ತುಂಬ it's a beautiful musical, that's it
ಹಾಡುಗಳು ಒಂದು ಕಡೆ ದೇವ್‌ದಾಸ್ ಕಾಪಿಕಾಡ್ ಬರೆದಿದ್ದಾರೆ, ಅವ್ರ ಶೈಲಿ ಇರುತ್ತೆ. ಇಲ್ಲಿ ನಮ್ಮ ದೊಡ್ಡರಂಗೇಗೌಡರು ಬರೆದಿದ್ದಾರೆ, ಅವ್ರದ್ದೊಂದು ಶೈಲಿ ಇದೆ. ಆಮೇಲೆ ನಮ್ಮ ವಿ ನಾಗೇಂದ್ರ ಪ್ರಸಾದ್ ಎಲ್ಲ ಬೇರೆ ಬೇರೆ ಶೈಲಿನಲ್ಲಿ ಬೇರೆ ಬೇರೆ ಬರೆದಿದ್ದಾರೆ ಹಾಡುಗಳು. ಯಾವ ರೀತಿ ಇದೆ ಅನ್ಸುತ್ತೆ?
ಸರ್. ಅಚ್ಚು ಮೆಚ್ಚು ನಿನ್ನ ಕಂಡರೆ ಲವ್ ಸಾಂಗ್ಸ್ಗೆ ಫೇಮಸ್ ಜಯಂತ್ ಕಾಕಿಣಿ ಸರ್. ಅವ್ರು ಕೊಟ್ಟಂಥ ಲವ್ ಹಿಟ್ಸ್ ಸುಮಾರು ಇವತ್ತು ಪ್ರಪಂಚದಾದ್ಯಂತ ಅದು ಫೇಮಸ್ ಆಗಿದೆ. ಸೊ ಅಚ್ಚು ಮೆಚ್ಚು ನಿನ್ನ ಕಂಡರೆ also one of its one of his gift and one of his style. Nagendra Prasad sir ಅಂತೂ ಅಮೇಝಿಂಗ್ ಲಿರಿಕ್ಸಿಸ್ಟು. ಅವ್ರ ಸಾಂಗ್ ಕೂಡ ತುಂಬ ಚೆನ್ನಾಗಿ ಹಿಟ್ಟಾಗಿದೆ. ಸೊ ಅವ್ರ ಶೈಲಿಯಲ್ಲಿ ಒಂದು ಮೋಟಿವೇಶನಲ್ ಸಾಂಗ್ ಬರ್ತಾ ಇದೆ. ಇನ್ನೊಂದು ದೊಡ್ಡರಂಗೇಗೌಡರು, ಅವರು ಒಂದು ಹಿರಿಯ ಲಿರಿಸಿಸ್ಟು. ಅವ್ರದ್ದು ರೈಟಿಂಗ್ಸ್ ಎಲ್ಲ ಒಂದು ನಾವು ಭಾಳ ಹಿಂದಿನ ಒಂದು ಅಂದರೆ ಈಗ ಕವಿಗಳ ಬರೆದಂಗಿರ್ತದೆ. ಸೊ ಅವ್ರದ್ದು ಮೂಡನ ಮೂಡನ ನಾಡ ಬಂಗಾರ ಸೂರ್ಯ ಈ ಲಿರಿಕ್ಸಲ್ಲೇ ನೋಡಿ ಹೇಗಿದೆ. ಸೊ ಆ ಥರ ಅವ್ರದ್ದು ಕೂಡ ಒಂದು ಅವ್ರ ಶೈಲಿಯಾದಲೇ ಒಂದು ಚೆನ್ನಾಗಿದೆ ಸರ್ ಅವ್ರ ಸಾಂಗಲ್ಲಿ.
ಒಂಥರ ಡಿಫ್ರೆಂಟ್ ಮ್ಯೂಸಿಕಲ್ ಸಾಂಗ್.
ಹೌದೌದು.
ನಿಮ್ಮ Zee Kannada news channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.